ಬಾಯಲ್ಲಿ ಇಟ್ಟಿದ ತಕ್ಷಣ ಕರಗುವಂತಹ ಸ್ವೀಟ್ ಅಂದರೆ ಅದು ರಾಗಿ halbai. ಕೆಲವು ಕಡೆ ragi keelsa ಅಂತಲೂ ಹೇಳ್ತಾರೆ. ನೀವು ಕೂಡ ಇಷ್ಟು ಪರ್ಫೆಕ್ಟಾಗಿ ಮಾಡ್ಕೋಬೇಕು ಅಂದರೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾವ ಸಾಮಗ್ರಿಗಳನ್ನು ಎಷ್ಟು ಅಳತೆಯಲ್ಲಿ ಹಾಕಬೇಕು ಅಂತ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಎಲ್ಲರಿಗೂ ನಮಸ್ಕಾರ, Smitha Hosadurga ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಬನ್ನಿ ಇವಾಗ ತಡ ಮಾಡದೆ ರಾಗಿ halbai ಅಥವಾ ragi keelsaನ ತುಂಬ ಸಾಫ್ಟಾಗಿ ಮತ್ತು ತುಂಬ ರುಚಿಕರವಾಗಿ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪಿನಲ್ಲಿ ರಾಗಿನ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಆದಷ್ಟು ಕೆಂಪು ರಾಗಿ ಇದ್ದರೆ ಅದನ್ನೇ ತಗೊಳ್ಳಿ. ಕಪ್ಪು ರಾಗಿಕ್ಕಿಂತ ಕೆಂಪು ರಾಗಿಲಿ keelsa ಇನ್ನೂ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಕೆಂಪು ರಾಗಿ ಇಲ್ಲ ಅಂದರೂ ಪರವಾಗಿಲ್ಲ, ಕಪ್ಪು ರಾಗಿಲಿ ಕೂಡ ಮಾಡ್ಕೋಬೋದು. ಇದನ್ನು ಇವಾಗ ಒಂದು ನಾಲ್ಕರಿಂದ ಐದು ಸರಿ ಚೆನ್ನಾಗಿ ಕಿವುಚ್ಬಿಟ್ಟು ನೀರಲ್ಲಿ ತೊಳ್ಕೊಬೇಕು. ರಾಗಿಲಿ ತುಂಬಾ ಒಟ್ಟಿನ ಅಂಶ ಇರುತ್ತೆ, ಅದಕ್ಕೋಸ್ಕರ ಒಂದು ನಾಲ್ಕರಿಂದ ಐದು ಬಾರಿಯಾದರೂ ನೀವು ತೊಳಿಲೇಬೇಕಾಗತ್ತೆ ಚೆನ್ನಾಗಿ. ಇವಾಗ ಚೆನ್ನಾಗಿ ನಾನು ನೀರಲ್ಲಿ ತೊಳೆದುಕೊಂಡು ತಗೊಂಡು ಬಂದಿದ್ದೀನಿ. ಇದಕ್ಕೆ ಒಂದು ಲೋಟದಷ್ಟು ನೀರನ್ನ ಸೇರಿಸ್ಕೋತಾ ಇದ್ದೀನಿ. ಈ ರೀತಿ ನೀರನ್ನು ಹಾಕಿಬಿಟ್ಟು ಒಂದು ಎಂಟು ಗಂಟೆಗಳ ಕಾಲ ಇಲ್ಲ ಅಂದರೆ ಓವರ್ ನೈಟ್ ನೆನೆಸಿಡಬೇಕಾಗತ್ತೆ. ನಮಗೆ ರಾಗಿ ಚೆನ್ನಾಗಿ ನೆಂದಷ್ಟು ರಾಗಿ ಹಾಲು ಚೆನ್ನಾಗಿ ಸಿಗುತ್ತೆ. ಅದಕ್ಕೆ ಒಂದು ಎಂಟು ಗಂಟೆಗಳ ಕಾಲ ಆದರೂ ನೀವು ನೆನೆಸಿಡಲೇಬೇಕಾಗತ್ತೆ. ನೋಡಿ, ಇಲ್ಲಿ ಎಂಟು ಗಂಟೆಗಳ ಕಾಲ ನಾನು ನೆನೆಸಿಟ್ಟು ತೆಗ್ದಿದ್ದೀನಿ. ಮೊದಲಿಗೆ ನಾನಿಲ್ಲಿ ಬೆಲ್ಲನ ಕರಗಿಸ್ಕೋತೀನಿ. ನಾನು ಯಾವ ಕಪ್ಪಲ್ಲಿ ರಾಗಿ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಎರಡು ಕಪ್ಪಿನಷ್ಟು ಬೆಲ್ಲದ ಪುಡಿನ ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಅದೇ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲಿ ಬೆಲ್ಲ ಕರಗಿದ್ರೆ ಸಾಕು, ಪಾಕ ಆಗೋದೇನು ಬೇಡ. ಅದಕ್ಕೋಸ್ಕರ ಫ್ಲೇಮ್ನ ಸ್ವಲ್ಪ ಹೈಯಲ್ಲೇ ಇಟ್ಕೊಂಡ್ಬಿಟ್ಟು ಬೆಲ್ಲನ ಕರಗಿಸ್ಕೊತೀನಿ. ನೋಡಿ, ಇಲ್ಲಿ ಇವಾಗ ಬೆಲ್ಲ ಎಲ್ಲ ಕರಗಿದೆ. ಇಷ್ಟು ಕರಗಿದ್ರೂ ಸಾಕಾಗುತ್ತೆ. ಈಗ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗ್ಲಿಕ್ಕೆ ಇಡ್ತೀನಿ. ಈ ಬೆಲ್ಲದ ನೀರು ತಣ್ಣಗಾಗೋ ಅಷ್ಟರಲ್ಲಿ ನಾನು ರಾಗಿನ ಮಿಕ್ಸಿ ಮಾಡ್ಕೋತೀನಿ. ಒಂದು ಮಿಕ್ಸರ್ ಜಾರಿಗೆ ನೆನೆಸಿರೋ ಅಂತಹ ರಾಗಿನ ಹಾಕೋತಾ ಇದ್ದೀನಿ. ರಾಗಿ ತುಂಬಾ ಹೆಲ್ದಿ ಆಗಿರೋದ್ರಿಂದ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಕೂಡ ಈ ರೀತಿ ರಾಗಿ halbaiನ ನೀವು ಮಾಡಿ ಕೊಡ್ಬೋದು. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇವಾಗ ರಾಗಿನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿದ ನಂತರ ನಾನು ಯಾವ ಕಪ್ಪಲ್ಲಿ ರಾಗಿ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ಇವಾಗ ನೀರನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಪೂರ್ತಿಯಾಗಿ ನುಣ್ಣಗೆ ರುಬ್ಕೋಬೇಕು. ನಮಗೆ ಆದಷ್ಟು ನುಣ್ಣಗೆ ರುಬ್ಕೊಂಡ್ರೆ ಹಾಲು ಚೆನ್ನಾಗಿ ಸಿಗುತ್ತೆ. ಅದಕ್ಕೋಸ್ಕರ ಇದನ್ನು ಇವಾಗ ರುಬ್ಕೊಳ್ಳೋಣ. ನೋಡಿ, ಇಲ್ಲಿ ಈ ರೀತಿ ನಾನು ಪೂರ್ತಿಯಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಇವಾಗ ನಾವು ಸೋಸ್ಕೋಬೇಕು. ಅದಕ್ಕೋಸ್ಕರ ಒಂದು ಅಗ್ಲನ್ ಪಾತ್ರೆನ ತಗೋಬೇಕು. ಈ ರೀತಿ ಅಗ್ಲವಾದ ಒಂದು ಪಾತ್ರೆನ ತಗೋಬೇಕು. ಇದರಲ್ಲಿ ನಾನು ದೊಡ್ಡ ಜರಡಿ ಹಿಡ್ಕೊಂಡಿದ್ದೀನಿ. ಇದರಲ್ಲಷ್ಟೇ ಸೋಸ್ಕೊಂಡ್ರೆ ನಮಗೆ ಸಿಪ್ಪೆ ಕೂಡ ಬೀಳುತ್ತೆ. ಅದಕ್ಕೋಸ್ಕರ ಇದ್ರ ಮೇಲೆ ಒಂದು ತೆಳುವಾಗಿರುವಂತಹ ಈ ರೀತಿ ಬಿಳಿಯಾದ ಬಟ್ಟೆ ಅಥವಾ ತೆಳುವಾಗಿರೋ ಕಾಟನ್ ಬಟ್ಟೆನ ಹಾಕ್ಕೊಳ್ಳಿ.
ಇದರಲ್ಲಿ ಸೋಸ್ಕೊಂಡ್ರೆ ನಮಗೆ ಬರೀ ರಾಗಿ ಹಾಲಷ್ಟೇ ಸಿಗುತ್ತೆ, ಯಾವುದೇ ರೀತಿ ಸಿಪ್ಪೆ ಕೆಳಗೆ ಬೀಳೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಬಟ್ಟೆಯಲ್ಲಿ ಸೋಸ್ಕೋತಾ ಇದ್ದೀನಿ. ಈ ರೀತಿ ತೆಳುವಾಗಿದ್ದ ಬಟ್ಟೆ ಆದರೆ ನಮಗೆ ಚೆನ್ನಾಗಿ ಹಾಲೆಲ್ಲ ಇಳ್ಕೊಳ್ಳುತ್ತೆ. ನೋಡಿ ಇಲ್ಲಿ ಈ ರೀತಿ ಎಲ್ಲದನ್ನು ಒಂದು ಕಡೆ ಮಾಡಿಬಿಟ್ಟು ಆದಷ್ಟು ಗಟ್ಟಿಯಾಗಿ ಹಿಂಡಿ ಹಿಂಡಿ ರಾಗಿ ಹಾಲನ್ನ ತಕ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ಈ ರೀತಿ ಗಟ್ಟಿಯಾಗಿ ಹಿಂಡಿಬಿಟ್ಟು ರಾಗಿ ಹಾಲನ್ನ ತಕ್ಕೊಳ್ಳಿ. ಇವಾಗ ನೋಡಿ, ಇದನ್ನು ಮತ್ತೆ ಒಂದ್ಸರಿ ನಾನು ಮಿಕ್ಸರ್ ಜಾರಿಗೆ ಹಾಕ್ಕೋತೀನಿ. ಯಾಕಂದರೆ ಮತ್ತು ನಮಗಿದ್ರಲ್ಲಿ ರಾಗಿ ಹಾಲು ಸಿಗೋದ್ರಿಂದ ಮತ್ತೊಂದು ಸರಿ ನಾನು ಮಿಕ್ಸಿ ಮಾಡ್ಕೋತೀನಿ. ಇದಕ್ಕೆ ಅದೇ ರಾಗಿ ಕಪ್ಪಲ್ಲಿ ನಾವೇನು ರಾಗಿ ತೊಗೊಂಡಿದ್ವೋ ಅದೇ ಅಳತೆ ಕಪ್ಪಲ್ಲಿ ಮತ್ತೊಂದು ಲೋಟ ನೀರು ಹಾಕೋತಾ ಇದ್ದೀನಿ. ಆವಾಗಲೇ ಒಂದು ಲೋಟ ಹಾಕ್ಕೊಂಡಿದ್ದೆ, ಇವಾಗ ಇನ್ನೊಂದು ಲೋಟ ನೀರನ್ನು ಸೇರಿಸ್ಬಿಟ್ಟು ಪೂರ್ತಿ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಕೂಡ ಇವಾಗ ಸೋಸ್ಕೊಳ್ಳೋಣ. ಮತ್ತು ಅದೇ ರೀತಿ ಬಟ್ಟೆಯಲ್ಲೇ ನಾನು ಸೋಸ್ಕೋತಾ ಇದ್ದೀನಿ. ಇದನ್ನು ಕೂಡ ಈ ರೀತಿ ಹಿಂಡಿ ಹಿಂಡಿ ಚೆನ್ನಾಗಿ ಹಾಲನ್ನ ತಕ್ಕೊಳ್ಳಿ. ನೋಡಿ ಇಲ್ಲಿ ಎಷ್ಟು ಗಟ್ಟಿಯಾಗಿ ಹಿಂಡಿದ್ದೀನಿ ಅಂದರೆ ಅದರಲ್ಲಿ ಒಂದು ಹನಿ ಕೂಡ ರಾಗಿ ಹಾಲು ನಮಗೆ ಉಳಿದಿಲ್ಲ, ಅಷ್ಟು ಚೆನ್ನಾಗಿ ನಾನು ರಾಗಿ ಹಾಲನ್ನ ತೆಗ್ದಿದ್ದೀನಿ. ಇದನ್ನು ವೇಸ್ಟೇ ನಮಗೆ, ಅದನ್ನು ರಾಗಿನ ನೀವು ಬಿಸಾಡ್ಕೋಬೋದು. ನೋಡಿ ಇಲ್ಲಿ ಒಟ್ಟು ಒಂದು ಕಪ್ಪು ರಾಗಿಗೆ ನಾನು ಎರಡು ಕಪ್ ಹಾಲನ್ನ ತಕ್ಕೊಂಡಿದ್ದೀನಿ. ಇವಾಗ ಅದೇ ಅಳತೆ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ನಾನು ತೆಂಗಿನಕಾಯಿನ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೋತಾ ಇದ್ದೀನಿ. ತೆಂಗಿನಕಾಯಿ ಹಾಕೋದ್ರಿಂದ ನಮಗೆ keelsa ಅಥವಾ ರಾಗಿ halbai ತುಂಬಾ ಸಾಫ್ಟಾಗಿ ಬರುತ್ತೆ. ಇವಾಗ ಇದನ್ನು ನಾನು ಒಂದು ಸರಿ ನೀರು ಹಾಕ್ದೇ ಈ ರೀತಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೇ ನಾನು ಅದೇ ಅಳತೆ ಕಪ್ಪಲ್ಲಿ ಎರಡು ಲೋಟದಷ್ಟು ನೀರನ್ನ ಸೇರಿಸ್ಕೋತಾ ಇದ್ದೀನಿ. ಎರಡು ಲೋಟದಷ್ಟು ನೀರನ್ನ ಸೇರಿಸ್ಕೊಂಡ್ಬಿಟ್ಟು ಮತ್ತೆ ಪೂರ್ತಿಯಾಗಿ ಇನ್ನು ಒಂದು ಸರಿ ರುಬ್ಕೋಬೇಕಾಗತ್ತೆ. ಇದನ್ನು ಕೂಡ ನಾನು ಸಪ್ರೇಟ್ ಪಾತ್ರೆಯಲ್ಲಿ ಮತ್ತೆ ಅದೇ ಥರ ಜರಡಿ ಮತ್ತು ಬಟ್ಟೆಯಲ್ಲೇ ಹಾಕಿಬಿಟ್ಟು ತೆಂಗಿನಕಾಯಿ ಹಾಲನ್ನ ತಕ್ಕೋತೀನಿ. ಈ ರೀತಿ ತೆಗೆಯೋದ್ರಿಂದ ಹಾಲು ಕೂಡ ನಮಗೆ ಚೆನ್ನಾಗಿ ಸಿಗುತ್ತೆ, ಯಾವುದೇ ರೀತಿ ತರಿತರಿಯಾಗಿರುವಂತಹ ಅಂಶಗಳು ಸಿಗೋದಿಲ್ಲ. ಅದಕ್ಕೋಸ್ಕರ ನಾನು ಬಟ್ಟೆಯಲ್ಲೇ ಮತ್ತು ತೆಂಗಿನ ಹಾಲನ್ನು ಕೂಡ ಸೋರಿಸ್ಕೋತೀನಿ. ಇದನ್ನು ಕೂಡ ಗಟ್ಟಿಯಾಗಿ ಹಿಂಡಿಬಿಟ್ಟು ಚೆನ್ನಾಗಿ ಈ ರೀತಿ ಹಾಲನ್ನೆಲ್ಲ ತಕ್ಕೋಬೇಕು. ಇವಾಗ ಈ ತೆಂಗಿನ ತುರಿನ ಮತ್ತೊಂದು ಸರಿ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಮತ್ತೆ ರುಬ್ಕೊಳ್ತೀನಿ. ಎರಡು ಸರಿ ರುಬ್ಕೊಳ್ಳೋದ್ರಿಂದ ಹಾಲು ಚೆನ್ನಾಗಿ ಸಿಗುತ್ತೆ, ಅದಕ್ಕೋಸ್ಕರ ಇವಾಗ ಅದೇ ಅಳತೆ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ನೀರನ್ನ ಹಾಕ್ಕೊಂಡ್ಬಿಟ್ಟು ಮತ್ತೊಂದು ಸರಿ ಚೆನ್ನಾಗಿ ರುಬ್ಕೊಳ್ಳೋಣ.
ಮತ್ತು ಈ ರೀತಿ ಸೋಸ್ಕೋಬೇಕು. ಸ್ವಲ್ಪ ಲಾಂಗ್ ಪ್ರೊಸೀಜರ್ ಇರುತ್ತೆ, ಬಟ್ ನೀವು ಇಷ್ಟು ಟೈಮ್ ಕೊಟ್ಟು ಮಾಡೋದ್ರಿಂದ ಆ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದು ನಿಮಗೆ ನಿಜವಾಗ್ಲೂ ವರ್ತ್ ಅನಿಸುತ್ತೆ. ಈ ವಿಧಾನದಲ್ಲಿ ನೀವು ಕೂಡ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ನೋಡಿ, ಇವಾಗ ಈ ರೀತಿ ಹಿಂಡಿಬಿಟ್ಟು ಹಾಲನ್ನೆಲ್ಲ ತೆಗ್ದಿದ್ದೀನಿ. ಒಟ್ಟು ಒಂದು ಕಪ್ಪು ತೆಂಗಿನ ತುರಿಗೆ ನಾನು ಮೂರು ಕಪ್ಪಿನಷ್ಟು ನೀರನ್ನ ಹಾಕಿಬಿಟ್ಟು ಒಟ್ಟು ಮೂರು ಕಪ್ಪಿನಷ್ಟು ನಾನು ತೆಂಗಿನ ಹಾಲನ್ನ ತೆಗೆದಿಟ್ಕೊಂಡಿದ್ದೀನಿ. ರಾಗಿ ಹಾಲು ನಮಗೆ ಎರಡು ಕಪ್ಪಿದೆ, ತೆಂಗಿನ ಹಾಲು ಮೂರು ಕಪ್ಪಿದೆ. ಇದನ್ನು ಎಲ್ಲದನ್ನು ಒಂದ್ಸರಿ ಈ ರೀತಿ ಒಂದಕ್ಕೇ ಮಿಕ್ಸ್ ಮಾಡ್ಕೋತೀನಿ. ಇವಾಗ ಬೆಲ್ಲದ ನೀರು ಕೂಡ ತಣ್ಣಗಾಗಿದೆ, ಇದನ್ನು ಕೂಡ ಸೋಸ್ಬಿಟ್ಟು ಹಾಕ್ಕೋತೀನಿ. ಇಷ್ಟೊಂದು ನೀರು ಬೇಕಾ ಅಂತ ಕೇಳ್ಬೋದು ನೀವು. ಹೌದು, ನಮಗೆ ರಾಗಿ ಬೇಯಲಿಕ್ಕೆ ತುಂಬಾ ನೀರು ಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಇಷ್ಟು ನೀರನ್ನು ಹಾಕ್ಕೊಳ್ಳೇಬೇಕಾಗತ್ತೆ. ಆವಾಗ ನಿಮಗೆ ಕನ್ಸಿಸ್ಟೆನ್ಸಿ ಕೂಡ ಚೆನ್ನಾಗಿ ಸಿಗುತ್ತೆ. ತುಂಬ ಸಾಫ್ಟಾಗಿ ಕೂಡ ರಾಗಿ halbai ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಇಷ್ಟು ನೀರಿನ ಅಂಶ ಇರಲೇಬೇಕು. ಇವಾಗ ಎಲ್ಲದನ್ನು ಈ ರೀತಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ದಪ್ಪ ತಳದ ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಳ್ಳಿ. ಸ್ಟೀಲ್ ಪಾತ್ರೆಯಲ್ಲಿ ಮಾಡ್ಕೋಬೇಡಿ, ತಳ ಸೀದ್ಬಿಡುತ್ತೆ. ಈ ರೀತಿ ಒಂದು ದಪ್ಪ ಅಲ್ಯೂಮಿನಿಯಂ ಪಾತ್ರೆ ಇಲ್ಲ ನಾನ್ ಸ್ಟಿಕ್ ಪಾತ್ರೆಯಲ್ಲೂ ಕೂಡ ಮಾಡ್ಕೋಬೋದು. ಇದನ್ನು ನಾನು ಎಲ್ಲದು ಇದಕ್ಕೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಒಂದು ಪಾತ್ರೆಗೆ ಎಲ್ಲದನ್ನು ಶಿಫ್ಟ್ ಮಾಡ್ಕೊಂಡ್ಮೇಲೆ ಮೀಡಿಯಮ್ ಫ್ಲೇಮಲ್ಲೇ ನಾವಿದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಅದು ನಮಗೆ ಗಟ್ಟಿ ಆಗ್ತಾ ಆಗ್ತಾ ಹೋಗುತ್ತೆ. ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ಆಗಾಗ ಕೈನ ಆಡಿಸ್ತಾ, ಅಂದರೆ ಕೈ ತಿರ್ಗಿಸ್ತಾ ಈ ರೀತಿ ನೀವು ಬಿಸಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗ್ತಾ ಬಂತು, ಗಟ್ಟಿ ಕೂಡ ಆಗ್ತಾ ಬಂತು. ಈ ರೀತಿ ಕೈ ಆಡಿಸ್ತಾನೇ ಇರಬೇಕು. ಚೆನ್ನಾಗಿ ಕುದೀತಾ ಇದೆ ನೋಡಿ, ಸ್ವಲ್ಪ ಗಟ್ಟಿನೂ ಆಗ್ತಾ ಇದೆ. ಇವಾಗ ನೀವು ಇಷ್ಟು ಗಟ್ಟಿ ಆದಮೇಲೆ ಫ್ಲೇಮ್ನ ಪೂರ್ತಿ ಕಡಿಮೆಯಾಗಿ ಇಟ್ಕೋಬೇಕು. ಈ ರೀತಿ ಗಟ್ಟಿ ಆಗೋವರೆಗೂ ನೀವು ಹೈ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಕೋಬೇಕು. ಗಟ್ಟಿ ಆದಮೇಲೆ ಫ್ಲೇಮ್ನ ಚಿಕ್ಕದಾಗಿ ಇಟ್ಕೋಬೇಕು. ಇವಾಗ ನಾನು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಎಲ್ಲದನ್ನು ಒಂದ್ಸರಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಿಮಗೆ ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗಬೇಕು ಅಂದರೆ ಲೇಯರ್ ಲೇಯರ್ ಆಗಿ ನಾವೀಗ ಸೌಟು ಎತ್ತಿದಾಗ ಲೇಯರ್ ಲೇಯರ್ ಆಗಿ ಬೀಳಬೇಕು, ಆವಾಗ ಅದು ಬೆಂದಿದೆ ಅಂತ ಅರ್ಥ. ಅಲ್ಲಿವರೆಗೂ ಚಿಕ್ಕ ಉರಿಲೇ ಮಧ್ಯ ಮಧ್ಯ ಈ ರೀತಿ ತುಪ್ಪ ಹಾಕ್ಕೊಂಡು ಒಂದು ಎರಡೆರಡು ಚಮಚದಷ್ಟು ತುಪ್ಪ ಹಾಕ್ಕೋಬೇಕು. ಒಂದು ನಾಲ್ಕರಿಂದ ಐದು ಚಮಚ ತುಪ್ಪ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಈ ರೀತಿ ಎತ್ತಿ ನಾನು ಹಾಕಿದಾಗ ಲೇಯರ್ ಲೇಯರ್ ಇನ್ನೂ ಬಂದಿಲ್ಲ. ಆ ರೀತಿ ಬಂದಿಲ್ಲ ಅಂದರೆ ಇನ್ನೂ ಆಗಿಲ್ಲ ಅಂತ. ಮತ್ತೆ ಇದಕ್ಕೆ ಒಂದು ಎರಡು ಚಮಚದಷ್ಟು ನಾನು ತುಪ್ಪ ಸೇರಿಸ್ಕೊತೀನಿ. ಒಂದು ನಾಲ್ಕರಿಂದ ಐದು ಚಮಚದಷ್ಟು ತುಪ್ಪ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ಎಲ್ಲದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇಲ್ಲಿ ನಮಗೆ ಈ ರೀತಿ ತಿರುಗ್ದಾಗಲೇ ಲೇಯರ್ ಲೇಯರ್ ಬರ್ತಾ ಇದೆ. ಈ ರೀತಿ ಆಗಿದ್ರೆ ಅದು ಬೆಂದಿದೆ ಅಂತ ಅರ್ಥ. ಅಲ್ಲಿಗೆ ಹಲ್ವಾ ಕೂಡ ರೆಡಿಯಾಗಿದೆ ಅಂತಲೇ. ನೋಡಿ, ಇಲ್ಲಿ ಎಲ್ಲದನ್ನು ಒಂದ್ಸರಿ ತುಪ್ಪ ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಈ ರೀತಿ ಸೌಟ್ ಎತ್ತಿದಾಗ ನಿಮಗೆ ಈ ಲೇಯರ್ ಲೇಯರ್ ಕಾಣಿಸುತ್ತೆ. ಈ ರೀತಿ ಬಂದಾಗ ನಿಮಗೆ ಹಲ್ವಾ ರೆಡಿಯಾಗಿದೆ ಅಂತ. ಆವಾಗ ಅದನ್ನು ಫ್ಲೇಮ್ನ ಆಫ್ ಮಾಡಿಬಿಡಿ. ಇವಾಗ ನಾನು ಒಂದು ಟ್ರೇಗೆ ಮುಂಚೆನೇ ಸ್ವಲ್ಪ ತುಪ್ಪ ಸವರ್ಬಿಟ್ಟು ಇಟ್ಕೊಂಡಿದ್ದೆ, ಅದಕ್ಕೆ ನಾನು ಈ ಕೀಲ್ಸನ್ನೆಲ್ಲ ಹಾಕ್ಕೋತಾ ಇದ್ದೀನಿ. ಈ ರೀತಿ ಟ್ರೇ ಇಲ್ಲ ಅಂದರೆ ತಟ್ಟೆಲ್ಲೂ ಕೂಡ ಸ್ವಲ್ಪ ತುಪ್ಪದ ಸವರ್ಬಿಟ್ಟು ಇಟ್ಕೊಂಡು ಅದಕ್ಕೆ ಹಾಕ್ಕೋಬೋದು. ಈ ರೀತಿ ಬಿಸಿ ಇರುವಾಗಲೇ ಹಾಕಿಬಿಟ್ಟು ಇದನ್ನು ಸೆಟ್ ಮಾಡಿ ಒಂದು ಗಂಟೆ ಅಥವಾ ಎರಡು ಗಂಟೆವರೆಗೂ ನೀವು ಇದು ತಣ್ಣಗಾಗಲಿಕ್ಕೆ ಇಡಬೇಕಾಗತ್ತೆ. ನೋಡಿ, ಇಲ್ಲಿ ತಣ್ಣಗಾದ ನಂತರ ನಾನು ತಂದಿದ್ದೀನಿ. ಇದನ್ನು ಇವಾಗ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೋತೀನಿ. ಈ ರೀತಿ ಒಂದು ಎರಡು ಗಂಟೆಗಳ ಕಾಲ ಬಿಟ್ಟರೆ ಚೆನ್ನಾಗಿ ತಣ್ಣಗಾದ ನಂತರ ಪ್ಲೇಟಿಗೂ ಕೂಡ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಾವು ತುಪ್ಪ ಹಾಕಿರೋದ್ರಿಂದ ಮತ್ತೆ ಅದು ಚೆನ್ನಾಗೇ ಬಿಟ್ಕೊಳ್ಳುತ್ತೆ, ಯಾವುದೇ ರೀತಿ ಅಂಟ್ಕೊಳ್ಳೋದಿಲ್ಲ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ನಮಗೆ ಕೀಲ್ಸ ರೆಡಿಯಾಗಿದೆ. ಎಷ್ಟು ಜೆಲ್ಲಿ ಥರ ಅನ್ನಿಸ್ತಿದೆ, ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಈ ವಿಧಾನದಲ್ಲಿ ನೀವು ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರ, ತುಂಬಾ ಚೆನ್ನಾಗಿ ಬರುತ್ತೆ. ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ನೀವು ಯಾವ ಸೈಜಿಗೆ ಬೇಕಾದರೂ ಆ ಸೈಜಿಗೆ ಕಟ್ ಮಾಡ್ಕೋಬೋದು. ನಾನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಎಷ್ಟು ತುಂಬ ರುಚಿಯಾಗಿರುವಂತಹ ಸಾಫ್ಟಾಗಿರುವಂತಹ ಕೀಲ್ಸ ರೆಡಿಯಾಗಿದೆ. ನೀವು ಇದ್ರ ಮೇಲೆ ಒಣ ಕೊಬ್ಬರಿ ಅಥವಾ ಗಸಗಸೆ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡು ತಿಂದರೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಹಾಗೆ ಕೂಡ ತಿನ್ಬೋದು, ಇಲ್ಲ ಬರೀ ತುಪ್ಪ ಕೂಡ ಹಾಕ್ಕೊಂಡು ತಿನ್ಬೋದು. ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ತಿನ್ಬೋದು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you.